ಬಡವರ ಬದುಕಿಗೆ ಆಸರೆಯಾಗಬೇಕಿದ್ದ ನರೇಗಾ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್ ಬಯಲಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಈಚನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಲಕ್ಷಾಂತರ ರೂಪಾಯಿಯ ಅವ್ಯವಹಾರ ಆರೋಪ ಕೇಳಿಬಂದಿದೆ. ಕೆಸರಟ್ಟಿ ತಾಂಡ ಒಂದರಲ್ಲಿ ನರೇಗಾ ರಸ್ತೆ ಕಾಮಗಾರಿಯಲ್ಲಿ ಭಾರೀ ಕಳಪೆ ಕೆಲಸ. ಜಲ್ಲಿ, ರೋಲಿಂಗ್, ಮಣ್ಣು ಹಾಕದೆ ಬಿಲ್ ಎತ್ತಿದ ಆರೋಪ. ಒಂದು ಟಿಪ್ಪರ್ ಮಣ್ಣು ಹಾಕಿ ನಾಲ್ಕು ಲಕ್ಷ ರೂಪಾಯಿ ಬಿಲ್ ಪಾಸ್ ಮಾಡಲಾಗಿದೆ ಎನ್ನುವ ಗಂಭೀರ ಆರೋಪ. ಕಾಮಗಾರಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿದ್ದು, ಈಗ ಅಕ್ರಮ ಬೆಳಕಿಗೆ ಬಂದಿದೆ. ಕೂಲಿ ಕಾರ್ಮಿಕರಿಲ್ಲದೆ ಜೆಸಿಬಿ ಮೂಲಕ ಕೆಲಸ ಮಾಡಲಾಗಿದೆ. ಹಳೆಯ ಪ್ರಿಂಟೆಡ್ ಫೋಟೋಗಳನ್ನು ಜಿಪಿಎಸ್ ಮೂಲಕ ಅಪ್ಲೋಡ್ ಮಾಡಿ ಬಿಲ್ ತೆಗೆಯಲಾಗಿದೆ ಎನ್ನುವ ಆರೋಪ. ದೂರು ನೀಡಿದರೂ ಅಧಿಕಾರಿಗಳಿಂದ ಯಾವುದೇ ಕ್ರಮವಿಲ್ಲ. ದೂರುದಾರರ ಅರ್ಜಿಗಳನ್ನು ನಿರ್ಲಕ್ಷಿಸಿರುವ ಅಧಿಕಾರಿಗಳು. ದೂರುದಾರ ಭೀಮಣ್ಣ, ರಸ್ತೆ ಮೇಲೆ ಸರಿಯಾದ ಕೆಲಸವೇ ಆಗಿಲ್ಲ. ಹಣ ಮಾತ್ರ ಸಂಪೂರ್ಣವಾಗಿ ತೆಗೆಯಲಾಗಿದೆ. ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಅಧಿಕಾರಿಗಳಿಗೆ ಸಂಪರ್ಕ: ಸಿಇಒ ಈಶ್ವರ್ ಕುಮಾರ್ ಕಾಂದು, ಇಒ ಉಮೇಶ್ ಮಡಿವಾಳ. ಈ ಗಂಭೀರ ಆರೋಪಗಳ ಬಗ್ಗೆ ಗದಗವಾಣಿ ಸ್ಪಷ್ಟನೆಗಾಗಿ ಅಧಿಕಾರಿಗಳನ್ನು ಸಂಪರ್ಕಿಸಿದೆ. ನರೇಗಾ ಯೋಜನೆಯ ಹೆಸರಿನಲ್ಲಿ ಬಡವರ ಹಣ ಲೂಟಿಯಾಗುತ್ತಿದೆಯೇ?
ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಈಚನಾಳ ಗ್ರಾಮ ಪಂಚಾಯತಿಯಲ್ಲಿ ಕೆಸರಟ್ಟಿ ಗ್ರಾಮದಲ್ಲಿ ಈ ಕೆಸರಟ್ಟಿ ರಸ್ತೆ ಮುಖ್ಯ ರಸ್ತೆಯಿಂದ ಹನುಮವ್ವ ಗಂಡ ಓಬಣ್ಣ ಹೊಲದವರಿಗೆ ಮೆಟ್ಲಿಂಗ್ ರಸ್ತೆಯನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಮಗಾರಿಗೆ ಮಾಡಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯಾಗಿ ಕಳಪೆ ಕಾಮಗಾರಿ ಆಗಿರ್ತದೆ. ಯಾವುದೇ ರೀತಿಯಾಗಿ ಮರಮು ಕೂಡ ಒಂದೇ ಟ್ರಿಪ್ಪಿನಲ್ಲಿ ಮುಗಿಸಿ ಜಲ್ಲಿ ಕೂಡ ಹಾಕಿರೋದಿಲ್ಲ. ಅದೇ ರೀತಿಯಾಗಿ ಅಲ್ಲಿ ಯಾವುದೇ ಎನರ್ಜಿ ಲೇಬರ್ಗಳು ಇರುವುದಿಲ್ಲ. ಅಲ್ಲಿ ಎಲ್ಲಿದು ಫೋಟೋ ತಂದು ಅಲ್ಲಿಟ್ಟು ಹೊಡೆದು ಕಾಸಿ ಪೇಮೆಂಟ್ ಮಾಡಿರ್ತಾರೆ, ಫೋಟೋ ಅಪ್ಲೋಡ್ ಮಾಡಿರ್ತಾರೆ. ನಾಲ್ಕು ಲಕ್ಷ ರೂಪಾಯಿ ಸರ್ಕಾರದ ಹಣವನ್ನು ಮುಂಡಾಯಿಸಿರ್ತಾರೆ. ಮೇಲಿಂದ ಕೆಳ ಅಧಿಕಾರಿವರೆಗೂ ಅಲ್ಲಿ ಹಣ ದುರುಪಯೋಗ ಪಡ್ಕೊಂಡಿರ್ತಾರೆ. ಎನರ್ಜಿ ಕೆಲಸ ಆಗಿರೋದ ಕಾರಣ ಲೇಬರ್ಗಳು ಸಹಾಯ ಇರೋದಿಲ್ಲ. ಮಾರ್ಚ್ ಮೂವತ್ತು ಇಪ್ಪತ್ತೊಂದನೇ ತಾರೀಕಿಗೆ ಲೆಟ್ರನ್ನು ಕೊಟ್ಟಿರ್ತೇನೆ ತಾಲೂಕು ಪಂಚಾಯತಿಗೆ. ಅವ್ರು ಯಾವುದೇ ರೀತಿಯಾಗಿ ಲೆಟ್ರಿಗೆ ಇದು ಮಾಡದೆ ಮೂರು ಹಿಂಬರವನ್ನು ಗ್ರಾಮ ಪಂಚಾಯತಿಗೆ ಕೊಟ್ಟಿರ್ತಾರೆ. ಅಲ್ಲಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅಧಿಕಾರಿಗಳು ಏಳು ದಿನದೊಳಗೆ ವರದಿ ಕೊಡಂತ ಕೊಟ್ಟಿರ್ತಾರೆ. ಅವ್ರು ಯಾವುದೇ ರೀತಿಯಾಗಿ ಕಂಪ್ಲೇಂಟ್ ಕಂಪ್ಲೇಂಟುದಾರನಾದಂಥ ಭೀಮಣ್ಣವರಿಗೆ ಯಾವುದೇ ರೀತಿಯಾಗಿ ಕೊಟ್ಟಿರುವುದಿಲ್ಲ. ಕಿನ್ನು ಹತ್ತು ತಿಂಗಳಾದರೂ ಯಾವುದೇ ರೀತಿಯಾಗಿ ಇದು ಕೊಡದ ಕಾರಣ ಅಧಿಕಾರಿ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ತಗೋಬೇಕು.